Akashvani. Karunalu Baa Belake ಸರಣಿಯಲ್ಲಿ Doctor Gururaja Karjagi.
France ದೇಶವನ್ನು ಹದಿನಾಲ್ಕನೇ ಲೂಯಿ ಲೂಯಿ the fourteenth ಅಂತ ಕರಿತಾ ಇದ್ರು. ಅವನು ಆಳ್ತಿದ್ದಂಥ ಕಾಲ ಅದು. ಆ ಲೂಯಿ ಫೋರ್ಟೀನ್ ಬಹಳ ತಿಳುವಳಿಕೆ ಇದ್ದಂಥ ರಾಜ, ತುಂಬ ಓದ್ಕೊಂಡವನು. ಅವನು ಒಂದು ವಿಶೇಷವಾದ ಹುಚ್ಚು ಏನು ಅಂದರೆ, ಹೊಸ ಹೊಸದನ್ನು ಓದಬೇಕು, ಪಂಡಿತರ ಜೊತೆಗೆ ವಾಗ್ವಾದ ಮಾಡಬೇಕು, ವಾದ ವಿವಾದ ಮಾಡಬೇಕು. ಅದೇ ವಿಚಾರ ಒಂದು ಯಾವಾಗಲೂ. ವಾರಕ್ಕೊಂದ್ಸಲ ಆದರೂ ಈತ ಸಭೆ ನಡೆಸಿ ಪಂಡಿತರ ಜೊತೆಗೆ ವಾದ ವಿವಾದ ಮಾಡ್ತಾ ಇದ್ದಂತೆ. ಒಂದು ದಿವಸ ಯಾವುದೋ ಬಗ್ಗೆ ವಿಷಯದ ಬಗ್ಗೆ ಚರ್ಚೆ ಶುರುವಾಗಿದೆ. ಚರ್ಚೆ ಮುಗಿಯೋಕೆ ಬಂತು. ರಾಜನಿಗೆ ತಾನು ಹೇಳಿದ್ದು ಸರಿ ಅಂತ ಅನ್ನಿಸ್ತು. ಆದರೆ ವಿದ್ವಾಂಸರು ರಾಜ ಹೇಳಿದ್ದು ಸರಿಯಲ್ಲ, ಆತ ತಪ್ಪು ಹೇಳಿದ ಅಂತ ಅವ್ರದ್ದು ತುಂಬ ಕೋಲಾಹಲ ಆಗ್ಬಿಡ್ತು. ವಿದ್ವಾಂಸರು ಇಲ್ಲ ಸ್ವಾಮಿ ನೀವು ತಪ್ಪು ಹೇಳಿದ್ದೀರಿ ಅಂತ ರಾಜರು ಹೇಳ್ತಾರೆ. ನೋ ನೋ ನೋ, ನಾನು ಹೇಳಿದ್ದೆ ಸರಿ, ನೀವೇ ತಪ್ಪು ಅಂತ ಅವನು ಜೋರಾಗಿ ಮಾತುಕತೆ ಆಗ್ತಾಯಿತ್ತು. ಇಬ್ಬರಲ್ಲಿ ಸರಿ ಯಾರು ಹೇಳಿದರು ಅಂತ ತೀರ್ಮಾನ ಮಾಡೋರು ಯಾರು? ಆ ಹೊತ್ತಿಗೆ ಚರ್ಚೆ ಕಾವು ಮೇಲೆ ಎದ್ದಾಗ ಆಸ್ಥಾನದೊಳಗೆ ಡಿ ಗ್ರಮಾಂಡ್ ಬಂದರು. ಡಿ ಗ್ರಮಾಂಡ್ ಆಗಿನ ಕಾಲದ ಬಹುದೊಡ್ಡ ದಾರ್ಶನಿಕ, ವಿದ್ವಾಂಸ, ಸಾತ್ವಿಕ. ವಿದ್ವತ್ತಿನಲ್ಲಿ ಅವನು ಸರಿಸಮಾನರಾದವರು ಯಾರೂ ಇಲ್ಲ ಅಂತ ಫ್ರಾನ್ಸಲ್ಲಿ ಆಗ ಮಾತು. ಎಷ್ಟು ದೊಡ್ಡ ಪಂಡಿತ ಅಂದರೆ ಲೂಯಿ the fourteen. ಆ ಲೂಯಿ ರಾಜನಿಗೆ ಡಿ ಗ್ರೆಮಾಂಟ್ ಅಂದರೆ ಅವನ ಜ್ಞಾನದ ಪ್ರತಿರೂಪ, ವಿಶ್ವಾಸ, ಅವನ ಬುದ್ಧಿಮತ್ತೆಯಲ್ಲಿ ನಂಬಿಕೆ. ತನಗೆ ಯಾವ ಸಮಸ್ಯೆ ಬಂದರೂ ಡಿ ಗ್ರೆಮಾಂಡ್ ಮುಂದೆ ಹೋಗ್ತಾ ಇದ್ದ ರಾಜ. ಈ ಡಿ ಗ್ರೆಮಾಂಡ್ ಆಸ್ಥಾನದೊಳಗೆ ಬರೋತಾನೆ ರಾಜನ ಮುಖ ಅರಳಿಬಿಡ್ತು. ಜ್ಞಾನಿಯಾದಂಥ ಡಿ ಗ್ರೆಮಾಂಟನ ಬಳಿಗೆ ಓಡ್ದ. ಇವನಿಗಿಂತ ಬೇರೆ ಯಾರು ಸಿಕ್ಕಾರೋ ತೀರ್ಮಾನ ಕೊಡೋದಕ್ಕೆ ಅಂಥೇಳಿ. ಡಿ ಗ್ರೆಮಾಂಟ್, ಬಹಳ ಸರಿಯಾದ ಸಮಯಕ್ಕೆ ಬಂದಿದ್ದೀರಿ ನೀವು. ಒಂದು ವಿಶೇಷ ಚರ್ಚೆ ನಡೆದಿದೆ. ಚರ್ಚೆಯಲ್ಲಿ ನಾನೇ ಗೆದ್ದಿದ್ದೇನೆ ಅಂತ ನನ್ನ ಖಾತ್ರಿ ಇದೆ. ಆದರೆ ವಿದ್ವಾಂಸರು ಅತಿಯಾದ ನಂಬಿಕೆಯಿಂದ ತಾವು ಜಯಶೀಲರಾಗಿದ್ದೀರಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇದು ಸರಿ ಯಾರು, ನಾನು ಗೆದ್ನೋ ಅವ್ರು ಗೆದ್ನೋ, ವಿಚಾರ ಮಾಡಿ ತೀರ್ಪು ಕೊಡು ಅಂತ ಕೇಳ್ದ. ಒಂದು ಕ್ಷಣ ಗ್ರೀಕ್ ಡೆಬಾಂಡ್ ಏನೂ ಮಾತಾಡಲಿಲ್ಲ. ಸುತ್ತಲೂ ಎಲ್ಲರನ್ನು ನೋಡ್ದ, ಸರಿಯಾಗಿ ಗಮನಿಸಿದ. ಅವನ ನಿಧಾನ ಕೇಳಿದಂತೆ, ರಾಜ, ಈ ವಾದದಲ್ಲಿ ನೀನು ಪೂರ್ತಿಯಾಗಿ ಸೋತು ಹೋಗಿದ್ದೀಯಾ, ಎದುರಾಳಿ ವಿದ್ವಾಂಸರ ವಾದ ಸರಿಯಾಗಿದೆ ಎಂದ. ರಾಜನಿಗೆ ಆಘಾತ ಆಯಿತು. ಡಿ ಗ್ರೆಮಾಂಡ್, ನೀ ಏನು ಹೇಳ್ತಾ ಇದ್ದೀಯಾ? ನಾವು ಏನು ಚರ್ಚೆ ಮಾಡ್ತೀವಿ ಅಂತೂ ಗೊತ್ತಿಲ್ಲ, ನಾವೇನು ಮಾತಾಡಿದ್ದೀವಿ ಅಂತ ಗೊತ್ತಿಲ್ಲ, ನನ್ನ ವಾದ ಏನು ಅವ್ರ ವಾದ ಏನು ಅಂತ ಗೊತ್ತಿಲ್ಲ. ಅದು ಬಿಟ್ಟು ನಾನು ಸೋತು ಹೋದೆ ಅಂತ ಹೆಂಗೆ ಹೇಳಿದೆ ನೀನು, ನಿನಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳ್ದ. ಆ ತತ್ವಜ್ಞಾನಿ ಹೇಳಿದ, ರಾಜ, ನಾನು ನಿನ್ನ ನೋಡ್ತಾ ಇರಲಿಲ್ಲ, ನೀನು ಹಿಂಬಾಲಕರಿದ್ದಾರಲ್ಲ ಅವ್ರು ನೋಡ್ತಾ ಇದ್ದೆ. ನಿನ್ನ ಹಿಂಬಾಲಕರು ಹೇಗಿದ್ದಾರೆ ಗೊತ್ತೋ? ನಿನ್ನ ವಾದದಲ್ಲಿ ಸ್ವಲ್ಪ ಆದರೂ ಹುರುಳಿದೆ ಅಂದರೆ ನಿನ್ನ ಹಿಂಬಾಲಕರು ಹಾರಾಡಿ ಕೂಗಾಡಿ ಜಯಕಾರ ಹಾಕಿ ಕೊಡ್ತಿದ್ರು. ಅವರೆಲ್ಲ ಸುಮ್ಮನೆ ಕೂತಿದ್ದಾರೆ ಅಂದರೆ ನೀನು ಪೂರ್ತಿ ವಾದದಲ್ಲಿ ಸೋತು ಹೋಗಿದ್ದೀಯಾ ಅಂತ ಖಾತ್ರಿ ಆಗುತ್ತೆ. ನಿನ್ನ ಹಿಂಬಾಲಕರ ಮೌನ ನಿನ್ನ ಸೋಲನ್ನು ತೋರಿಸ್ತದೆ ಅಂತ. ಈ ಮಾತನ್ನು ಬಹಳ ಲೆಕ್ಕ ಇಡಬೇಕು ಸ್ವಾಮಿ. ನಮ್ಮ ನಾಯಕರು ಒಂದು ಸರಿ ಮಾತಾಡಿದರೆ ಶಿಷ್ಯರು ಹತ್ತು ಸಲ, ನೂರು ಸಲ, ಸಾವಿರ ಸಲ ಹೇಳಿ, ಓ ನಮ್ಮ ನಾಯಕ ಹಿಂಗೆ ಹೇಳ್ದ ಹೇಳ್ದ ಓ ಅಂತ ಕುಣಿದಾಡ್ತಾರೆ.
ಹಿಂಬಾಲಕರು ಸುಮ್ಮನಾಗಿದ್ದರೆ ರಾಜರದೇನೋ ತೊಂದರೆ ಇದೆ ಅಂತ ಖಾತ್ರಿ. ಈಗಲೂ ಹಾಗೇನೆ, ನಾಯಕನಲ್ಲಿ ಇರಬಹುದಾದಂಥ ಸಣ್ಣ ಪುಟ್ಟ ಗುಣಗಳನ್ನು ಪ್ರಚಾರ ಮಾಡುತ್ತಾ ತಿರುಗೋದೇ ಹಿಂಬಾಲಕರ ಹಣೆ ಬರೋದು. ಆದ್ದರಿಂದ ನಿಜವಾಗಲೂ ನಾಯಕರಾದವರು ಡಿ ಗ್ರಮಾಣ್ಣಂಥ ವಿದ್ವಾಂಸರನ್ನು ಜೊತೆಯಲ್ಲಿ ಇಟ್ಕೊಳ್ಳೋದು ಕ್ಷೇಮ. ಯಾಕಂದರೆ ಅಂಥ ಜ್ಞಾನಿಗಳು ಈ ಹಿಂಬಾಲಕರು ಸೃಷ್ಟಿಸುವ ಭ್ರಮೆಯನ್ನು ಸ್ವಲ್ಪವಾದರೂ ಕಡಿಮೆ ಮಾಡ್ತಾರೆ. ಇಲ್ಲದೆ ನಮ್ಮ ನಾಯಕರು ಭ್ರಮೆಯಲ್ಲೇ ಉಳ್ಕೊಂಡ್ಬಿಡ್ತಾರೆ, ತಾವೇ ಮಹಾಜ್ಞಾನಿಗಳು ಅಂತ. ಆದ್ದರಿಂದ ಇವತ್ತಿನ ಕಾಲಕ್ಕೂ ಕೂಡ ಕೇಳುಗ್ರೆ, ಡಿ ಗ್ರಮಾಣ್ಣಂಥ ಮಾರ್ಗದರ್ಶಿ ನಮಗೆ ಬೇಕಾಗಿದೆ.
Karunaalu Baa Belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ವಹಣೆ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani F M Rainbow.